ಹಿಂದೂ ಹುಡುಗರಿಗೆ ಬರುವುದು, ಲಾಠಿ ಹೊಡಿಯುದು. ಆ? ಯಾಕೆ ಹೊಡೆದ್ರು? ಈ ರೋಡ್ ಯಾಕೆ ಬಂದ್ ಮಾಡ್ತೀರಿ ಇದನ್ನ? ಪಬ್ಲಿಕ್ ರೋಡ್ ತಾನೇ ಇದು?
ಇಲ್ಲ, ಇದೆ.
ರೋಡ್ ಪಬ್ಲಿಕ್ ರೋಡ್ ತಾನೇ ಇದು? ಹಾ, ಯಾಕೆ ಬಂದ್ ಮಾಡ್ತೀರಿ? ಹಾ. ಅಲ್ಲಿ ಬಂದ್ ಯಾಕೆ? ಒಂದ್ ನಿಮಿಷ. ನಮಸ್ಕಾರ ಸರ್. ಅವರು ಸುಮ್ಮನೆ ಮೆರವಣಿಗೆ ಹೋಗುವಾಗ ನಿಮ್ಗೆ ಕಾಲು ಬಿದ್ದದ, ನಿಮ್ಮ ಕಾನ್ಸ್ಟೇಬಲ್ ಕಾಲು ಬಿದ್ದದ. ಈ ರೋಡ್ ಬಂದ್ ಮಾಡೋದು, ಇಷ್ಟು ಮಂದಿನ ತಂದು ಆ ಮಸೂತಿಗೆ ನೀವು ಪ್ರೊಟೆಕ್ಷನ್ ಕೊಡೋದು ಎಲ್ಲಿ ಕಾನೂನು ಇದು? ಯಾವ ದೇಶದಾಗ ಐತಿ ಇದು? ಆ? ಇದು ಸರಿ ಅಲ್ಲ. ಮೊದಲ 163 ತೆಗೀರಿ ನೀವು, ಮೊದಲು ಹೊರ ತೆಗೀರಿ. ತೆಗೆದು ಅಡ್ಡಾಡಕ್ಕೆ ಬಿಡ್ರಿ ಅವ್ರಿಗೆ, ಮುಚ್ಕೊಂಡು ಸುಮ್ಮನೆ ಕುಂದ್ರು ಅಂತ ಹೇಳಿ. ಯಾಕೆ? ಇದು ಅವ್ರ ಅಪ್ಪನ ಜಾಗ ಇದು? ಪಬ್ಲಿಕ್ ರೋಡ್ ಇದು, ಮುನ್ಸಿಪಾಲ್ಟಿ ರೋಡ್ ಇದು. ಯಾರ್ದು ಇದು ರೋಡ್? ಅಡ್ಡಾಡಕ್ಕೆ ಅವ್ರಿಗೆ ಹನುಮ ಜಯಂತಿಗೆ ಬಿಡಂಗಿಲ್ಲ, ಬೇರೆ ಜಯಂತಿಗೆ ಬಿಡಂಗಿಲ್ಲ. ಏನಿದು ಪದ್ಧತಿ? ನೀವು ಕುಂತ ಅವ್ರನ್ನ ಈ ನಮೂನಿ ಈ ಮಟ್ಟಕ್ಕೆ ಏರಿಸಿರಿ, ನಿಮಗೆ ತೊಂದರೆ ಆಗ್ಯದ ನೋಡಿ. ಮಾತಾಡಿ.
ನಾ ಏನು ಮಾಡಿ? ನನಗೆ ಹೊಡೆದಾರ ಇನ್ನೇ ಬರ್ಬೇಕಾದ್ರೆ.
ಯಾಕೆ ಹೊಡ್ಬೇಕು?
ಮಾಡಿದ್ರು ಶಾಂತಿ ದೂತ್ರ ಅವ್ರ ಆಗ್ಯಾರ. ಎಟ್ಟ ಮಾಡಿದ್ರು ಶಾಂತಿ ದೂತ್ರ ಅವ್ರ ಆಗ್ಯಾರ.
ಅಲ್ರಿ ಸರ್, ನನಗೆ ಎದಕ್ ಹೊಡೆದ್ರಿ? ನನಗೆ ಎದ್ರ ಸಂಬಂಧ?
ನಿಮಗೆ ನಿಮ್ಮ ಪೊಲೀಸರಿಗೆ ಧೈರ್ಯ ಇದ್ರೆ ಒಂದ್ ನಾಲ್ಕು ಮಂದಿ ಹೊಡೆಯನ್ರಿ ಕಲ್ಲು ಯಾಕೆ ಹೊಡಿ.
ಹೊಡ್ರಿ. ಕಾಲ್ ನಡ್ದ ಹೊಡ್ರಿ.
ನರೇಂದ್ರ ಮೋದಿ. ನರೇಂದ್ರ ಮೋದಿ ಗೌರ್ಮೆಂಟ್ ಐತೆ ಅನ್ನೋದು ನೆನಪಿಟ್ಕೊಂಡ್ರಿ ಅವ್ರಿಗೆ.